ಏ ಥೂ, ಇಂಥ ಒಳ್ಳೆ ಟೈಮ್ನಾಗ ನನ್ನ ಮಗಳ ಬಗ್ಗೆ ಯಾಕೆ ತಿರುಗಿ ಹೇಳಿ? ರೀಸನ್, ಕೇಕ್ನ ಅಲ್ಲೇ ಕಟ್ ಮಾಡಲಿಲ್ಲ, ರೋಡ್ನೇ ಒಂದು ಯಾಕೆ ಕಟ್ ಮಾಡಕತ್ತೀಯಾ ಅಂತ. ರೋಡ್ ಸೈಡ್ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಬೇಕಂತ ಆಸೆ ಇತ್ತು. ಫೈನಲಿ ಕೇಕ್ ಕಟ್ ಮಾಡೋಣ, ಸಾಂಗ್ ಬರಲಿ.
ಬಾಳು.
ಹೋಟ್ಲ್ ಬಿಟ್ಟು ಇಲ್ಲಿ ಕಟ್ ಮಾಡಿದ್ದಕ್ಕೂ ಖುಷಿ ಆಯ್ತು, ಖುಷಿ ಆಯ್ತು. ಓಕೆ,
ಆದ್ರೂ ಒಂದು ನಾನು ಯಾವ್ದು ಹೇಳಿದ್ದು ಅಂದ್ರೆ ರೆಕಾರ್ಡ್ ಅದ್ರಲ್ಲಿ ಹಾಕಲ್ಲ.
ಓ ಸೂಪರ್.
ಹೇಳಿದ್ರೆ ಅಲ್ಲ.
ಏ ಸರಿ ಬರಲ್ಲ ಇನ್ನೊಂದ್ಸಲ next.
A few moments later.
ನಮ್ಮಮ್ಮ ಬೈಕೇನಾಗತ್ತೇನಪ್ಪ, ನನ್ನ ಮಕ್ಕಳು ಎಲ್ಲೆಲ್ಲೋ ಕರ್ಕೊಂಡು ಎಲ್ಲೆಲ್ಲೋ ನಿಲ್ಸಿ ಏನೇನೋ ಮಾಡಾಕತ್ತಾರ ಈ ವರ್ಷ ಅಂತೇಳಿ.
ಏ ನಾವು ಹಾಡು ಕಟ್ಕೊಡ್ತೀವಿ ಈಗ ಬರ್ತಡೇ ಸಾಂಗ್.
ಅಮ್ಮ ಲೈಫ್ ಲಾಂಗ್ ನೆನ್ಪಿರ್ತದ ಹೋದ ಇದು.
ಏ ಬರ್ತಡೇ ಸಾಂಗ್ ಈಗ ನಾನು ಹೇಮ ಆಡ್ತಿರೋದು.
So birthday song sponsor by Ashwini Hema.
Hema Ashwini. ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಓಯ್
ಅಲ್ಲ, ಅಲ್ಲಿಂದ ಕರ್ಕೊಂಬರಾಕತ್ತೀನಿ ಬೈಕ್ನಾಗೆ, ರಿಹರ್ಸಲ್ ಮಾಡಾಕತ್ತಾರ ಇಬ್ಳಾರ ಮಗಳು
ಮಾಮ, ಇಲ್ಲಿ ನೋಡಿಲಿ, ಹೇಮಾ ಅಶ್ವಿನಿ ಅಂತೆ. ಇಲ್ಲ, ಹೇಮಾ ಅಶ್ವಿನಿ.
ಹೇಮಾ ಅಶ್ವಿನಿ ಇಬ್ಲಾರು ಬೈಕ್ನಾಗ ಕರ್ಕೊಂಬರಾಕತ್ತಾನೆ, ರಿಹರ್ಸಲ್ ಮಾಡಾಕತ್ತಾರ. ಹಿಂಗೆ ಹೇಳೋಣ ಹಿಂಗೆ ಹೇಳೋಣ ಅಂತೇಳಿ ಇಬ್ಲಾರು ರಿಹರ್ಸಲ್ ಮಾಡಾಕತ್ತಾರ. ಹಾಡ್ನ ಇನ್ನೊಂದು ರೀಸನ್ ಹೇಳ್ಬೇಕಲ್ಲ,
ಬೇಕಾದ ಯಾವುದಕ್ಕೆ ಸುಮ್ಮನೆ ಬಿಟ್ಟೋಗಿರೋದಕ್ಕೆಲ್ಲ ತಲೆ
ರೀಸನ್ ಇಲ್ಲ ಬೇಕು. ಹಾಂ, ರೀಸನ್ ಅದು ಎದಕ್ಕೆ?
ಅದೇ ಶೋ
ಏ ಥೂ, ಇಂಥ ಒಳ್ಳೆ ಟೈಮ್ನಾಗ ನನ್ನ ಮಗಳ ಬಗ್ಗೆ ಯಾಕೆ ತಿರುಗಿ ಹೇಳಿ? ರೀಸನ್ ಎದ್ರ ರೀಸನ್ ಗೊತ್ತಾ? ಕೇಕ್ನ ಅಲ್ಲೇ ಕಟ್ ಮಾಡಲಿಲ್ಲ, ರೋಡ್ನೇ ಒಂದು ಯಾಕೆ ಕಟ್ ಮಾಡಕತ್ತೀಯಾ ಅಂತ. ಹಂಗಲ್ಲ, ಅವನಿಗೂ ಟೆನ್ಷನ್, ಅವನಿಗೂ ಯಾಕೆ ಅಂತ ಗೊತ್ತಾಗತ್ತಿಲ್ಲಲ್ಲ.
ಕಾರಣ ಕೊಡಿ.
ಏನಿಲ್ಲ, ಇದೊಂದು ಹಾಂ ಎಕ್ಸ್ಪೆಕ್ಟೇ ಮಾಡಲ್ಲ.
ಎಕ್ಸ್ಪೆಕ್ಟೇಷನ್ನೇ ಇಲ್ಲ, ನಾವೇನು ಎಕ್ಸ್ಪೆಕ್ಟ್ ಮಾಡಲ್ಲ.
ಏನಿಲ್ಲ, ಭಾಳ ವರ್ಷದಿಂದ ಆಸೆ ಇತ್ತು ಈ ಥರ ಫುಟ್ಬಾಲ್ನ ಕೇಕ್ ಕಟ್ ಮಾಡ್ಬೇಕು ಅನ್ನೋದು ಆಸೆ ಇತ್ತು ಹುಡುಗ್ರ ಜೊತೆಗಿದ್ದಾಗ. ಬಟ್ ಏನಪ್ಪ, ಹುಡುಗನದನೇ ಫ್ಯಾಮಿಲಿನೇ ಐತೆ, ಫುಟ್ಬಾತ್ ಅಂದ್ರೆ ಹಂಗಲ್ಲ. ಒಟ್ಟು ಈ ಥರ ರೋಡ್ ಸೈಡ್ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಬೇಕಂತ ಆಸೆ ಇತ್ತು, ಅದು ಇವಾಗ ಆತ
ಏ ಫುಟ್ಪಾತ್ ಮೇಲೆ ಅಂಬೇಡ್ಕರ್ ಬೆಳೆದಿದ್ದು, ಅಂಬೇಡ್ಕರ್ ಫುಟ್ಪಾತ್ ಮೇಲೆ ಬೆಳೆದಿದ್ದು,
ಅಲ್ಲ. ಫುಟ್ಬಾತ್ ಅನ್ನೋಕ್ಕಿಂತ
ಈ ವರ್ಷ ಫುಟ್ಪಾತಾಗೆ ಕೇಕ್ ಕಟ್ ಮಾಡ್ತಿದ್ವಿ, ಮುಂದಿನ ವರ್ಷ
ಅಲ್ಲೇ ಓದಿದ್ದು.
ಫೈವ್ ಸ್ಟಾರ್ ಹೋಟ್ಲಾಗಿ, ಫೈವ್ ಸ್ಟಾರ್ ಹೋಟ್ಲ ಮಾಡೋಣ ಮುಂದಿನ ವರ್ಷ, ಫೈವ್ ಸ್ಟಾರ್ ಹೋಟ್ಲ ಮಾಡೋಣ. ಏನಿಲ್ಲ, ಇದೊಂದು ಆಸೆ ಇತ್ತು, ರೋಡ್ ಸೈಡು ಕೇಕ್ನ ಕಟ್ ಮಾಡ್ಬೇಕು ಅನ್ನೋದು ಭಾಳ ವರ್ಷ ಭಾಳ ಆಸೆ ಇತ್ತು. ಯಾಕಂದರೆ ನೋಡ್ತಿರ್ತೀವಲ್ಲ ವಿಡಿಯೋದಾಗೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ರೋಡ್ನಾಗೆ ಹಂಗೆ ಹಿಂಗೆ ಕಟ್ ಮಾಡ್ತಾರೆ. ಬಟ್ ನನಗೆ ಆ ಥರ ಆಡಂಬರ ಇಷ್ಟ ಇಲ್ಲ.
ಆದ್ರೂ ನಿನ್ನ ಹೆಸರು ಬಹಳ ಫೇಮಸ್ ಆಗಿದೆ ಬಿಡು ಮಾಮ.
ಹಾಂ, ಬಟ್ ನನಗೆ ಏನು ಗೊತ್ತಾ, ಫ್ರೆಂಡ್ಸ್ ಎಲ್ಲ ಭಾಳ ಜನ ಇದ್ದು ಒಂಥರ ವಿಚಿತ್ರವಾಗಿ ಮಾಡೋಕೆ ನಂಗೆ ಇಷ್ಟ ಇಲ್ಲ, ವಿಚಿತ್ರವಾಗಿ ಇದು ಮಾಡೋಕೆ ಇಷ್ಟ ಇಲ್ಲ. ಬಟ್ ಅದು ಅವ್ರವ್ರ ಇಷ್ಟ, ಸೊ ಹಂಗೆಲ್ಲ ಮಾಡಿದ್ರೆಲ್ಲ ವಿಚಿತ್ರ ಅಂತಲ್ಲ. ಬಟ್ ನನಗೆ ಆ ಥರ ಇಷ್ಟ ಇಲ್ಲ, ಸಿಂಪಲಾಗಿ ಮಾಡೋಣ ಅಂತ ಇಷ್ಟ ಇತ್ತು. ಸೊ ಹಂಗಾಗಿ ಸಿಂಪಲಾಗಿ ಫ್ಯಾಮಿಲಿ ಜೊತೆ ಕಟ್ ಮಾಡಕತ್ತೀವಿ. ನಮ್ಮ ರಘುಜಿ ಕೇಕ್ ಕಟ್ ಮಾಡೋ ತಿನ್ಕೊಂಡು ಹೋಗೋಣ ಅಂತ ಕಾಯ್ತವ್ರೆ ಅವ್ರು.
ಚಿಂತೆ ನಿನ್ನ ಹೆಸರು ಹೇಳ್ಕೊಂಡು ಜೀವನ ಮಾಡೋಣ ಅನ್ನೋ ಚಿಂತೆ ಅವ್ರಿಗೆ. ಮಾಡ್ಬೋದಾ?
ಭಾಳ ಜನ ಮಾಡಕತ್ತಾರೆ, ಎಂತೆಂಥವೋ ಮಾಡಕತ್ತವೆ ಬಿಡಮ್ಮ, ಎಂತೆಂಥವ್ರೆ DVG shashi ಹೇಳ್ಕೊಂಡು ಜೀವನ ಮಾಡಕತ್ತಾರೆ.
ಅದೇ ಚಿಂತೆ ಅವರಿಗೆ.
I mean ಬಿಡಿ ಬೇಡ, ಇಂಥ ಒಳ್ಳೆ ಟೈಮ್ನಾಗ ಅಂತ ನನ್ನ ಮಕ್ಳ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬೇಡ. ಕೇಕ್ ಕಟ್ ಮಾಡೋಣ, ಯಾಕಂದ್ರೆ ಬ್ಯಾಟ್ರಿ ಇಲ್ಲ ಗೋಪುರದಾಗ, ಖಾಲಿ ಆದ ಕಷ್ಟ. ಹಾಂ, ಕೇಕು ಎಲ್ಲಿ ಮಾಡೋಣ? ಇಲ್ಲ ಗಾಡಿ ಮೇಲೆ ಇಡು, ನಿನ್ನ ಗಾಡಿ ಮೇಲೆ ಇಡು. ಸೊ ಕೇಕ್ ಕಟ್ ಮಾಡೋಣ. ಕ್ಯಾಂಡಲ್ ಕೊಟ್ಟಾನೆ, ಹಚ್ಚಕ್ಕೆ ಪಟ್ನ ಇಲ್ಲ, ಕ್ಯಾಂಡಲ್ನ ಮನೆ ತಗೊಂಡು ಹೋಗ್ತೀವಿ. So okay, finally cake cut ಮಾಡೋಣ.
ಏ ಬಾರೇ, ಏ ಹಾಕಲ್ಲ ಬಾ ಅವನೇನು, ಹಿಂಗೆ ಸುಮ್ಮನೆ ಹಿಂಗೆ ಸುಮ್ಮನೆ ಕ್ಯಾಶುವಲ್ ಹಿಂಗೆ.
ಸಾಂಗ್ ಬರಲಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಬಾಳಿನ ದೀಪ ನಿನ್ನ ನಗು, ದೇವರ ರೂಪ
ಬಾಳು 100 ವರ್ಷ.
ಅಮ್ಮಗೆ ಚೆನ್ನಾಗಿದೆ.
ನಿನ್ನ ಮಗು, ನಗ್ತಾ ನಗ್ತಾ ಬಾಳು ನೀನು 100 ವರ್ಷ. ತಪ್ಪಾಗೈತೆ. ಶೋ ಹ್ಯಾಪಿ ಬರ್ತ್ಡೇ ಮಾಮ.
ಯಾವಾಗ ನಮ್ಮವ್ವ ಕೇಕ್ ಆಗ್ತಾ ಇದೆ.
ವರ್ಷ ವರ್ಷ ಅತ್ತೆ ಅದನ್ನೇ ಮಾಡೋದು, ಲಾಸ್ಟಿಗೆ ಅದು ತಿನ್ಸಾದ್ಮೇಲೆ ಕೇಕ್ ಕಟ್ ಮಾಡ್ತಿದ್ದಾರೆ.
ಅಣ್ಣ ಬರ್ರಿ, ಹೆಂಗೆ? ಏ ಬರ್ರಿ ಬರ್ರಿ ಬರ್ರಿ.
ಬನ್ನಿ ಬನ್ನಿ ಬನ್ನಿ. ಬಾಯ್ ಬಾಯ್.
ತಿನ್ನು ಒಳಗೆ.
ಹ್ಞೂ ಹ್ಞೂ ಹಾಂ, thank you.
ಯಾವಾಗ ಹಂಗ ಬಿಡ್ಬಾರ್ದು.
So ಅಣ್ಣ ಹಂಗೆ ಹೊಂಟಿದ್ರು.
ನಾನು ಕೊಡು ಶಶಿ ಹಂಗೆ.
ಹಾಂ, ಇಳ್ಕೊ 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 ಇಳ್ಕೊ.
ಏ
ಏ ಏ ತಗೊಳ್ರಿ.
ತಗೊಳ್ರಿ ಅಂಕಲ್.
ಸೊ ಅಣ್ಣವ್ರು ಬಂದರು. ಮತ್ತೆ ಯಾರೋ ಬಂದರು ಅಂದರೆ ಕೇಕ್ ಮಾಡೋಣ. ಓಟಾಗೆ ಕೇಕ್ ಕಟ್ ಹಾಕಿ ಮಾಡಲಿಲ್ಲ ಅಂದರೆ ಇದಕ್ಕೆ ಅಲ್ಲಿ ಮಾಡಿದರೆ ಅಂತ ಏನು ಖುಷಿ ಅನ್ಸಲ್ಲ. ಅಣ್ಣವ್ರು ಬಂದರು, ಖುಷಿ ಆಯ್ತು. ಒಂದೊಂದು ದಿನ ಈ ಥರ ಮಾಡ್ಬೇಕಾಗತ್ತೆ, ಖುಷಿ ಸಿಗುತ್ತೆ. ಸೊ ಇರಲಿ, ಖುಷಿ.
ಮಾಮ ಕ್ರೀಮ್ ಹತ್ತೈತಿ.
ಮಚ್ಚೆ ಬರ್ಫ್ ಬಂದರು, ಖುಷಿ ಆಯ್ತು. ಮತ್ತೆ
ಮಲೇಸಿ.
ನಮ್ದು ಆತು.
ಸೊ ಅಣ್ಣವ್ರು ಬಂದರು. ಸೊ ಅವರು ನಿಧಾನಕ್ಕೆ ಪಾಸ್ ಆಗ್ತಿದ್ರು. ಸೊ ನಾವೇ ಕರೆದ್ವಿ, ಬನ್ನಣ ಅಂತೇಳಿ ಬನ್ನಣ ಅಂತ ಹೇಳಿದ್ವಿ, ಖುಷಿ ಆಯ್ತು.
ನಾನು ಕರೆದಿದ್ದು.
ಹಾಂ, ನಮ್ಮ ಸೊಸೆ ಕರೆದಿದ್ದು, ಇದೇ ಖುಷಿ. ಈಗ ನೋಡ್ರಿ, ಇದನ್ನ ಅಕಸ್ಮಾತ್ ಏನಾದ್ರು ಹೋಟ್ಲ ಕಟ್ ಮಾಡಿದರೆ ಸೊ ಅಣ್ಣವ್ರು ಬರಕ್ಕೆ ಹಾಕಿದ್ದಿಲ್ಲ, ಅದೊಂದು ಖುಷಿ ಅದು. ಮಲ್ಲು ಕೊಟ್ಟಿ ನಮ್ಮ ಖುಷಿ ಆಯಿತು. ಸೊ ಬ್ರದರ್ಸ್ ಇನ್ನಿಬ್ಳವ್ರು ಬಂದರು. ಸೊ ಒಬ್ಬರು ಫೋನೇ ಬಿಸಿ ಇದ್ರು ಪಾಪ, ಇನ್ನೊಬ್ರು ಬಂದರು, ವಿಶ್ ಮಾಡಿದ್ರು, ಖುಷಿ ಆಯಿತು.
ಅವರು ಇಸ್ಕೊಂಡ್ರು.
ಹಾಂ, ಅವರು ತಿಂದರು, ಬಟ್ ಬ್ಯುಸಿ ಇದ್ರು. ಬಟ್ ಅದು ಆಟದ ಅಣ್ಣ ಬಂದ್ರಲ್ಲ, ಖುಷಿ ಆಯಿತು. ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ, ಒಂಥರ ಡಿಫ್ರೆಂಟಾಗಿ ಖುಷಿ ಆಗ್ತೈತೆ. ಹೋಟ್ಲು ಬಿಟ್ಟು ಇಲ್ಲಿ ಕಟ್ ಮಾಡಿದ್ದಕ್ಕೂ ಖುಷಿ ಆಯ್ತು. ಫೈನಲ್ ವಿಡಿಯೋ ಎಂಡ್ ಮಾಡೋಣ.
ಏ ಇರ್ಲಿ ತಗೋ, ಇನ್ನೊಂದು ಗಂಟೆ ಇಲ್ಲೇ ಇರೋಣ.
ಫೈನಲಿ ಎಷ್ಟು ಗಂಟೆ ಆಯ್ತು ಟೈಮು?
10 ಗಂಟೆ
10 ಗಂಟೆ.
10 ಗಂಟೆ ಆಯಿತು. ಸೊ 8 ಗಂಟೆ ಮನೆ ಬಿಟ್ಟವರು, ಊಟ ಎಲ್ಲ ಮುಗಿಸ್ಕೊಂಡು, ಏ ಬಾ ಫ್ರೈ ಮಾಡೋಗಿರ್ಬೇಕು ನೀನು. ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು, ಊಟನೂ ಚೆನ್ನಾಗಿತ್ತು, ಸೂಪರಾಗಿತ್ತು. ಎಗ್ ಕಸ್ತೂರಿ ಮತ್ತು ರೈಸ್ ಗೀಸ್
ಇದರಲ್ಲಿ ಸ್ಮಾಲ್ ಚೇಂಜ್ ಅಂದ್ರೆ ಕೇಕ್ ಕಟ್ ಮಾಡಿದ್ದು, ಅದು ಫುಟ್ಪಾತ್ ಅಲ್ಲಿ ಕೇಕ್ ಕಟ್ ಮಾಡಿದ್ದು. ಫುಟ್ಪಾತ್ ಅನ್ನೋಕ್ಕಿಂತ ರೋಡ್ ಸೈಡ್.
ರೋಡ್ ಸೈಡ್ ಒಂಥರ ಸಖತ್ತಾಗಿತ್ತು ನೋಡಿ. ಇಬ್ಬರು ಮೂವರು ಪರಿಚಯ ಆದ್ರ
ಆಮೇಲೆ 3 ವರ್ಷ ಆದ್ಮೇಲೆ ಕೇಕ್ ಕಟ್ ಮಾಡಿರೋದು.
ಹಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಓಕೆ,
ಆದ್ರೂ ಒಂದು ನಾನು ಯಾವ್ದು ಹೇಳಿದ್ದು ಅವ್ನು ರೆಕಾರ್ಡ್ ಅದ್ರಲ್ಲಿ ಹಾಕಲ್ಲ, ಕಟ್ ಮಾಡ್ತಾನೆ.
ಹಾಕ್ತೀನಿ, ಇದನ್ನೆಲ್ಲ ಹಾಕ್ತೀನಿ. ಓಕೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು ಈ ವರ್ಷ. ಅದು ಏನೋ ಮಾಡಲ್ಲ ಏನೋ ಮಾಡಲ್ಲ ಅಂದ್ರೆ ಅದು ಏನೋ ಮಾಡೋಕ್ಕೋ ಏನೇನೋ ಆಗೋಗಿ
ಬೆಳಗಿಂದ ಸ್ಟೇಟಸ್ ಹಾಕಿಲ್ಲ.
ನಾನು ಹಾಕಲ್ಲ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ವಿಶ್ ಮಾಡಿದ್ರೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಸೊ ಇನ್ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. So thanks watching, bye bye, take care. ಎಲ್ಲರೂ ಮನೆಗೆ ಹೋಗಿ ಮಕ್ಕಬೇಕು ಅಂತ ಕಾಯ್ತಾ ಇದ್ದಾರೆ, ಎಸ್ಪೆಷಲಿ ನಮ್ಮ ರಘು. ಅದಕ್ಕೆ ಫಸ್ಟ್ ಕೈ ಇತ್ತ ನಮ್ಮ ಪಾರ್ಟಿ ಬಿಡ್ರೋ ನನ್ನ ಅಂತ ಕಾಯಕತ್ತಾರೆ. ಓಕೆ, ಗೋಪುರದಲ್ಲೂ ಬ್ಯಾಟ್ರಿ ಖಾಲಿ ಆಯಿತು. ಸೊ ಹಂಗಾಗಿ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. So thanks watching, bye bye, take care.
ಇದು.
ನಮ್ಮ ದಾವಣಗೆರೆ. ಓ, ಇದು ಭಾಳ ವರ್ಷ ಹೇಳಿದ್ದಿಲ್ಲಲ್ಲ.
ಲಾಸ್ಟ್ ಹೇಳಿದ್ರೆ ಅಲ್ಲ, ಡಿಫ್ರೆಂಟ್ ಆಗಿ ಹಿಂಗೆ
ಓ ಸೂಪರ್.
ಸೂಪರ್. ಇದು ಮರ್ತೇ ಬಿಟ್ಟಿದ್ದೆ ನಾನು ಡೈಲಾಗು. ಡೈಲಾಗ್ ಅಲ್ಲ, ಪ್ರತಿ ಸರಿ ಹೇಳ್ತಿದ್ದೆ, ಬಟ್ ಮರ್ತಿದ್ದೆ. ನಮ್ಮಲ್ಲ ನೆನ್ಪು ಮಾಡಿಕೊಟ್ಟ. So thanks watching, bye bye, take care. ಇನ್ನೊಂದು ಸದರ ಮತ್ತೆ ಸಿಗೋಣ. ಸೊ ಇದು ನಮ್ಮ ದಾವಣಗೆರೆ.
ದಾವಣಗೆರೆ. ಏ ಸರಿ ಬರಲ್ಲ ಇನ್ನೊಂದ್ಸಲ ನೆಕ್ಸ್ಟ್.
ಸೊ ಇದು ನಮ್ಮ ದಾವಣಗೆರೆ.
ನಮ್ಮ ದಾವಣಗೆರೆ.
ನಮ್ಮ ದಾವಣಗೆರೆ.
ಸೊ ಬ್ರದರ್ಸು ಬಂದರು. ಇಷ್ಟಿಗೆ ಇನ್ನೇನು ವಿಡಿಯೋ ಎಂಡ್ ಮಾಡೋಕ್ಕಾಗಿದ್ದೆ. ಸೊ ಬ್ರದರ್ಸು ಬಂದರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಟೋಟಲ್ ಆಗಿ 3-5 ಜನ ಮೆಂಬರ್ಸು ಈ ಸರಿ ಬರ್ತ್ಡೇಗೆ ಹೊಸ ಜಾಯ್ನ್ ಆದರು. Thanks ಓಕೆಪ್ಪ.
happy birthday ಅಣ್ಣ.